ನನ್ನ ಪ್ರಮುಖವಾಗಿರುವಂತಹ ಅಂಗ, ನನ್ನ ಜೀವನದ ಆದಾಯ ಬರೋದಕ್ಕೆ ಇದೇ ನನ್ನ ಮುಖ್ಯವಾಗಿರುವಂತಹ ವೇದಿಕೆ. ಅದಕ್ಕೋಸ್ಕರ ನಾನು ಇತರ ವಿಚಾರಗಳನ್ನ ಬಿಟ್ಟು ಈ ಡಿಜಿಟಲ್ ಅಂದ್ರೆ ಮೊಬೈಲ್ ಹಿಡ್ಕೊಂಡೇ ಇರ್ತೇನೆ ಅಥವಾ ವಿಡಿಯೋ ಮಾಡ್ಕೊಂಡೇ ಇರ್ತೇನೆ ಅಂತ ಯಾರು ಕೂಡ ಭಾವಿಸ್ಕೊಳ್ಬೇಡಿ. ಇದರ ಮೂಲಕ ಹೋದ್ರೆ ನಾವು ಫೇಮಸ್ ಆಗಬಹುದು ಅಥವಾ ನಮ್ಮ ಜೀವನ ಹೋಗಬಹುದು. ಇದೆಲ್ಲವನ್ನ ಬಿಟ್ಟು ಬಿಡಬೇಕು. ಎಜುಕೇಶನ್ ಅನ್ನ ಮಾಡುವಂತ ಸಂದರ್ಭದಲ್ಲಿ, ಕಲಿಯುವಂತ ಸಂದರ್ಭದಲ್ಲಿ, ಕ್ರೀಡೆಯಲ್ಲಿ ಪಾಲ್ಗೊಳ್ಳುವಂತ ಸಂದರ್ಭದಲ್ಲಿ ಅದರ ಕಡೆಗೆ ಹೆಚ್ಚಿನ ಒಲವನ್ನ ನಾವು ತೋರಿಸಿಕೊಳ್ಳಬೇಕು. ಒಂದು ಕಡೆಯಲ್ಲಿ ಉದ್ಯೋಗವನ್ನ ಇರಿಸಿಕೊಂಡು ಮತ್ತೊಂದು ಕಡೆಯಲ್ಲಿ ನಮ್ಮ ಏನೇ ಒಂದು ಹಾಬಿಯಾಗಿ ಈ ರೀತಿಯ ವಿಚಾರಗಳಲ್ಲಿ ನಾವು ಮುಂದುವರಿತೇವೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮುಂದುವರಿಯಿರಿ. Welcome back, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಎಲ್ಲರಿಗೂ ಕೂಡ. ಇವತ್ತು ಬೆಳ್ಳಂ ಬೆಳಗ್ಗೆ ನಾನು ಹಾಗೇನೆ ಕೃಷ್ಣ ದೂರ ಹೊರಟಿದ್ದೀವಿ ಅಂತ ಹೇಳಿದ್ರೆ, ನನ್ನೊಬ್ಬ ಆತ್ಮೀಯ ಗೆಳೆಯ ಶ್ರೇಯಸ್ ಎಣ್ಮೂರು ಅವರು ದುರ್ಗಾಂಬ ಪದವಿ ಪೂರ್ವ ಕಾಲೇಜು ಆಲಂಕಾರಿನಲ್ಲಿ PD ಆಗಿದ್ದಾರೆ, ಫಿಸಿಕಲ್ ಎಜುಕೇಶನಲ್ ಡೈರೆಕ್ಟರ್. ನಂದು ಹಾಗೇನೆ ಅವರ ಒಂದು ಫ್ರೆಂಡ್ಶಿಪ್ ಕಳೆದ 5-6 ವರ್ಷಗಳಿಂದ. ಸೊ ಅವರು PD ಆಗಿರ್ತಕ್ಕಂಥ ಕಾಲೇಜಿನಲ್ಲಿ ಇವತ್ತು ಕ್ರೀಡಾಕೂಟ. ಅದಕ್ಕೆ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಇಡೀ ದೇಶವನ್ನ ಬೆಳಗತಕ್ಕಂತಹ ವಿದ್ಯಾರ್ಥಿಗಳ ಮಧ್ಯೆ ಕಾರ್ಯಕ್ರಮದಲ್ಲಿ ಒಂದು ಗೆಸ್ಟ್ ಆಗಿ ಇನ್ವಿಟೇಷನ್ ಅಲ್ಲಿ ನೋಡಿದ್ರೆ ಉದ್ಘಾಟಕರಾಗಿ ಅವಕಾಶವನ್ನ ಕೊಟ್ಟಿದ್ದಾರೆ. ಎಸ್, ಬನ್ನಿ ಹೋಗುವ. ನೋಡಿ, ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಶರವೂರು ಕ್ಷೇತ್ರ, ಶರವೂರು, ಇದರೊಳಗೆ ಎಂಟ್ರಿ ಆಗಿ ಫಸ್ಟ್ ಟೈಮ್ ಹೋಗ್ತಾ ಇರೋದು ಬೇರೆ, ಅಂದ್ರೆ ಈ ರೀತಿ ಒಂದು ಸ್ಪೋರ್ಟ್ಸ್ ಇವೆಂಟ್ಗಳಿಗೆ ಒಂದು ಗೆಸ್ಟ್ ಆಗಿ ನಿಜವಾಗ್ಲೂ ಬಹುದೊಡ್ಡ ಜವಾಬ್ದಾರಿ. ಒಂದು ನನಗೆ ನಿಜವಾಗ್ಲೂ ಹೇಳ್ತೇನೆ, ಆಲಂಕಾರಿಗೆ ಬಂದಾಗ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಕೂಡ ಆ ಒಂದು ಪೋಸ್ಟರ್ ಅನ್ನು ನೋಡಿ ತುಂಬಾ ಕಾಲ್ ಮಾಡಿ ಮಾಡಿ ನೀವು ಬಂದಿದ್ದೀರಾ ಬಂದಿದ್ದೀರಾ ಅಂತ ಕೇಳಿದ್ರು. ನಿಜವಾಗ್ಲೂ ಎಲ್ರಿಗೆ ಎಷ್ಟು thank you ಹೇಳಿದ್ರು ಕಮ್ಮಿನೇ. Thank you so much ನಿಮಗೆ. ನಮಸ್ತೆ ಸರ್. ನಮಸ್ತೆ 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 ಸರ್. ನಮಸ್ತೆ. ಅಂದ್ ನಮ್ಮ ಮುಲ್ಪ ಕೆಂಜಾರ್ದ.
ಆರಂಭಿಕ ತಂಡದ ನಾಯಕರಾಗಿ ಕೀರ್ತಿ ಗೌರವ ವಂದನೆಯನ್ನ ನೀಡ್ತಾ ಇದ್ದಾರೆ. ತಂಡದ ನಾಯಕಿಯಾಗಿ ಕುಮಾರಿ ಕೃತಿ KS.
ಪ್ರಸ್ತುತ ಶೈಕ್ಷಣಿಕ ವರ್ಷದ ಶ್ರೀ ದುರ್ಗಾಂಬ ಪದವಿ ಪೂರ್ವ ಕಾಲೇಜ್ ಆಲಂಕಾರ್ ಇದರ ವಾರ್ಷಿಕ ಕ್ರೀಡಾಕೂಟದಲ್ಲಿ ನಾವೆಲ್ಲ ನೆರೆದಿದ್ದೇವೆ.
ಕ್ರೀಡಾ ಜ್ಯೋತಿಯನ್ನ ಉದ್ಘಾಟಕರು ಶ್ರೀ VJ Vikhyath, ನಮಗೆಲ್ಲರಿಗೂ ಕೂಡ ತೀರಾ ಪರಿಚಿತರಾಗಿರುವವರು. ಗೌರವಿಸು ಜೀವನವ, ಗೌರವಿಸು ಚೇತನವ, ಆರದೋ ಜಗವೆಂದು ಭೇದ ಎಣಿಸದಿರು, ಹೋರುವುದೇ ಜೀವನ ಸಮೃದ್ಧಿ ನಿನಗೆ, ಬಾರಿ ಆತ್ಮ ಉನ್ನತಿಗೆ ಮಂಕುತಿಮ್ಮ.
ಬಹಳ ಪವಿತ್ರತೆಯನ್ನ ಉಳಿಸಿಕೊಂಡು ಈ ಪರಿಸರದಲ್ಲಿ ಆಗಿರ್ಬೋದು, ಜಿಲ್ಲೆಯ ರಾಜ್ಯದ ಮೂಲೆ ಮೂಲೆಗಳಿಂದ ಕಷ್ಟ ಅಂತ ಬಂದಾಗ ಎಲ್ಲ ನೋವುಗಳನ್ನ ಪರಿಹರಿಸಿರ್ತಕ್ಕಂತಹ ಶರವೂರಿನ ದುರ್ಗಾ ಪರಮೇಶ್ವರಿ ಅಮ್ಮನವರ ಪಾದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿಕೊಳ್ತಾ, ಈ ವೇದಿಕೆಯಲ್ಲಿರ್ತಕ್ಕಂತಹ ಆ ದುರ್ಗಾಮಾತೆಯ ಅನುಗ್ರಹದಿಂದ ಅತ್ಯಂತ ಶ್ರೇಷ್ಠ ಮಟ್ಟದ ವಿದ್ಯಾರ್ಥಿಗಳನ್ನ ಇಡೀ ಜಗತ್ತಿಗೆ ಪರಿಚಯವನ್ನ ಮಾಡಿಕೊಳ್ಳೋದಕ್ಕೆ ಬೇಕಾಗಿ ಈ ಸಂಸ್ಥೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂತಹ ಅಧ್ಯಕ್ಷರೇ, ಹಾಗೆ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಬಂಧುಗಳೇ, ಹಾಗೆ ನನ್ನ 5-6 ವರ್ಷಗಳ ಹಿಂದೆ ಅತ್ಯಂತ ಆತ್ಮೀಯನಾಗಿ ಪರಿಚಯಗೊಂಡಿರ್ತಕ್ಕಂತಹ ಎಲ್ಲ ವಿಭಾಗದಲ್ಲೂ ನನ್ನ ಜೊತೆಗೆ ನಿಂತು ಸಹಕಾರವನ್ನು ಕೊಟ್ಟಿರುವಂತಹ ಈ ಕಾಲೇಜಿನ ಹಾಗೆಯೇ ಹೈಸ್ಕೂಲ್ ವಿಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯನ್ನ ಫಿಸಿಕಲ್ ಎಜುಕೇಶನಲ್ ಡೈರೆಕ್ಷನ್ ಮೂಲಕ ಮಾಡ್ತಿರುವಂತಹ ಶ್ರೀಯುತ ಶ್ರೇಯಸ್ ಅವರೇ, ಹಾಗೆಯೇ ಎಲ್ಲ ಶಿಕ್ಷಕ ವೃಂದದವರೇ, ಇವತ್ತು ಇಂತಹ ಒಂದು ದೊಡ್ಡ ಅವಕಾಶವನ್ನ ನನಗೆ ಕೊಟ್ಟಿರೋದಕ್ಕೆ ಬೇಕಾಗಿ ಈ ಶಾಲೆಯ ಕಾಲೇಜಿನ ಆಡಳಿತ ಮಂಡಳಿಗೆ ಹಾಗೆಯೇ ಎಲ್ಲ ಶಿಕ್ಷಕ ವೃಂದಕ್ಕೆ ಮೊಟ್ಟ ಮೊದಲನೇದಾಗಿ ನಾನು ಧನ್ಯವಾದವನ್ನ ಸಲ್ಲಿಸಿಕೊಳ್ತಾ ಇದ್ದೇನೆ. ನಾನು ಕೂಡ ಇಲ್ಲಿಯ ವಿದ್ಯಾರ್ಥಿಗಳಂತೆ ನಿಮ್ಮಿಂದ ಕಲಿಯುವಿಕೆಗೆ ಸಾಕಷ್ಟು ಇನ್ನೂ ಕೂಡ ಬಾಕಿ ಇದೆ. ಈ ವೇದಿಕೆಯಲ್ಲಿ ಕುಳಿತ ಕೂಡಲೇ ನಾನೊಬ್ಬ ಅತಿಥಿನೂ ಅಲ್ಲ, ನಾನು ಅದಕ್ಕಾಗಿ ನಿಮ್ಗೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದವನ್ನ ಸಲ್ಲಿಸಿಕೊಳ್ತಾ ಇದ್ದೇನೆ. ಹಾಗೆಯೇ ಇವತ್ತು ಸ್ವಾಗತವನ್ನ ಮಾಡಿರ್ತಕ್ಕಂಥ ಮೇಡಮ್ ಅವರ ಕೆಲವು ಮಾತುಗಳನ್ನು ನಾವು ಕೇಳ್ಕೊಂಡ್ವಿ. ಅವರ ಮಾತಿನಲ್ಲಿ ಒಂದೇ ಒಂದು ಆಂಗ್ಲ ಪದಗಳು ಇರಲಿಲ್ಲ, ಸ್ಪಷ್ಟತೆಯ ಕನ್ನಡದ ಮೂಲಕ ಎಲ್ಲರನ್ನ ಕೂಡ ಬಹಳ ಸುಂದರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾರೆ ಅಂತ ಹೇಳಿದ್ರೆ ಆ ಕನ್ನಡ ಅವರಲ್ಲಿ ಎಷ್ಟು ಚೆನ್ನಾಗಿದೆ, ಅಲ್ಲಿ ಕೂಡ ನಮಗೆ ಕಲಿಯುವಂತ ಸಾಕಷ್ಟು ವಿಚಾರಗಳು ಇದೆ. ಹಾಗಾಗಿ ಎಲ್ಲ ಮಕ್ಕಳಿಗೆ ಇಲ್ಲಿರ್ತಕ್ಕಂತಹ ಮುಂದೊಂದು ದಿನ ಈಗಾಗಲೇ 2 ಜನ ಮಿನಿ ಒಲಿಂಪಿಕ್ ನಲ್ಲಿ ಇದೇ ಒಂದು ಕಾಲೇಜಿನಿಂದ ಶಾಲೆಯಿಂದ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿಯ ದೈಹಿಕ ಶಿಕ್ಷಣ ಶಿಕ್ಷಕರು ಹಾಗೇನೆ ಈ ಒಂದು ಕಾಲೇಜಿನ ಈ ಒಂದು ಶಾಲೆಯ ಒಟ್ಟಾರೆಯಾಗಿರುವಂತಹ ಆಡಳಿತ ವ್ಯವಸ್ಥೆ ಶಿಕ್ಷಕ ವೃಂದ ಎಷ್ಟರ ಮಟ್ಟಿಗೆ ಅವರಿಗೆ ಮೈದಾನದಲ್ಲಿ ಕಲಿಸ್ತಕ್ಕಂಥ ವಿಚಾರವನ್ನ ಮಾಡ್ತದೆ ಹೇಳುವಂಥದ್ದು ಗೊತ್ತಿದೆ. ಅದಕ್ಕಾಗಿ ರಾಜ್ಯ ಮಟ್ಟದಲ್ಲಿ ಎಲ್ಲ ಶಾಲೆಗಳಲ್ಲಿ ಗುರುತಿಸಿಕೊಳ್ಳೋದಕ್ಕೆ ಅಷ್ಟರ ಮಟ್ಟಿಗೆ ಸಾಧ್ಯ ಆಗದನ್ನ ಈ ದುರ್ಗಾಂಬ ಪದವಿ ಪೂರ್ವ ಕಾಲೇಜು ಹಾಗೆ ಹೈಸ್ಕೂಲ್ ಇವತ್ತು ರೂಪಿಸಿಕೊಟ್ಟಿದೆ ಅಂತ ಹೇಳೋದಕ್ಕೆ ನಾವೆಲ್ಲ ಹೆಮ್ಮೆ ಪಡಬೇಕಾಗಿರುವಂತಹ ವಿಚಾರ. ನಿನ್ನೆಯ ದಿನ ನಮಗೆ ಗೊತ್ತಿದೆ, ಎಷ್ಟು ಜನರಿಗೆ ಅದರ ಬಗ್ಗೆ ಮಾಹಿತಿ ಇದೆ ಅಂತ ನನಗೆ ಗೊತ್ತಿಲ್ಲ. ಗುಕೇಶ್ ಡಿ ಅಂತ ಇಡೀ ನಮ್ಮ ವರ್ಲ್ಡ್ ಅಲ್ಲಿ ಭಾರತದವರು ಚೆಸ್ ನಲ್ಲಿ ಯಂಗ್ ಯುವ ಒಬ್ಬ ಆಟಗಾರನಾಗಿ ಇಂಡೋರ್ ಆಟದಲ್ಲಿ ಇತಿಹಾಸವನ್ನ ನಿರ್ಮಾಣ ಮಾಡಿರ್ತಕ್ಕಂಥ ದಿನ ಗುಕೇಶ್ ಡಿ ಅಂತ. ಸೊ ಅಂತಹ ಒಂದು ದೊಡ್ಡ ಪ್ರತಿಭೆಯನ್ನ ಇಡೀ ಪ್ರಪಂಚಕ್ಕೆ ಯಾರು ಪರಿಚಯವನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಭಾರತ ದೇಶ. ಅಂತ ಸಾಕಷ್ಟು ಮಂದಿ ವಿದ್ಯಾರ್ಥಿಗಳು, ಅಂತ ಸಾಕಷ್ಟು ಮಂದಿ ಕ್ರೀಡಾಪಟುಗಳು ಈ ಒಂದು ಜಾಗದಿಂದ ಕೂಡ ಮುಂದಿನ ದಿನಗಳಲ್ಲಿ ಬೆಳೆದು ಬರಲಿ. ಇವತ್ತು ಯಾರೆಲ್ಲ ಕ್ರೀಡೆಯ ಮೂಲಕ ಹೆಜ್ಜೆ ನೀಡೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ರಿ, ಕ್ರೀಡೆಯ ಜೊತೆಗೆ ಎಜುಕೇಶನ್ ಅನ್ನ ಕೂಡ ಒಟ್ಟಾರೆಯಾಗಿ ಒಂದೇ ರೀತಿಯಲ್ಲಿ 2 ಕಾಲುಗಳು, 2 ಕೈಗಳು, 2 ಕಣ್ಣುಗಳು ಹೇಗಿದೆ ನಮಗೆ ಅದು ಕೆಲಸವನ್ನ ಮಾಡುತ್ತೋ ಅದೇ ರೀತಿ ಕ್ರೀಡೆಯ ಪ್ರತಿಯೊಬ್ಬ ವ್ಯಕ್ತಿಗಳಲ್ಲೂ ಕೂಡ ಏನಾದ್ರೂ ಒಂದು ಸ್ಫೂರ್ತಿಯಾಗಿ ಏನಾದ್ರೂ ಒಂದು ವಿಚಾರವನ್ನ ನಮ್ಮ ಮೈಗೂಡಿಸಿಕೊಳ್ಳಬೇಕು ಅಂತ ಹೇಳುವಂಥದ್ದು ಯೋಚನೆಯನ್ನ ಮಾಡ್ತಾ ಇರ್ತೀರಿ. ಯಾರನ್ನೇ ಆಗ್ಲಿ ನಾವು ಸ್ಫೂರ್ತಿಯಾಗಿ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯಲ್ಲಿ ಒಳ್ಳೆಯ ಹಾಗೇನೆ ಕೆಟ್ಟ ವಿಚಾರಗಳು ಇರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಒಳ್ಳೆ ವಿಚಾರವಾಗಿ ಹೆಜ್ಜೆ ಹಾಕುವುದಕ್ಕೆ ಈಗದ ಡಿಜಿಟಲ್ ಯುಗದಲ್ಲಿ ಸಾಕಷ್ಟು ಒಳ್ಳೆಯ ವೇಯಲ್ಲೇ ನಮಗೆ ಹೆಜ್ಜೆ ಇಡೋದಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ನಾನು ಕೂಡ ಅದೇ ಒಂದು ವಿಚಾರದಲ್ಲಿ ಹೆಜ್ಜೆ ನೀಡ್ತಿರ್ತಕ್ಕಂಥದ್ದು. ಕೇವಲ 2 ವರ್ಷಗಳ ಹಿಂದೆ ಈ ಡಿಜಿಟಲ್ ಮಾಧ್ಯಮದ ಮೂಲಕ ನಾವು ಕೂಡ ನಮ್ಮ ಕೆಲಸವನ್ನ ಪ್ರಾರಂಭ ಮಾಡಿರೋದು. ಆದ್ರೆ ಯಾವತ್ತೂ ಕೂಡ ಇಷ್ಟೊಂದು ಎಲ್ಲರೂ ಕೂಡ ಒಂದಷ್ಟರ ಮಟ್ಟಿಗೆ ಪರಿಚಯವನ್ನ ಮಾಡ್ತಾರೆ, ಕಂಡು ಹಿಡಿತಾರೆ ನಮ್ಮನ್ನು ಅಂತ ಹೇಳಿದ್ರು ಕೂಡ ನನ್ನ ಪ್ರಮುಖವಾಗಿರುವಂತಹ ಅಂಗ, ನನ್ನ ಜೀವನದ ಆದಾಯ ಬರೋದಕ್ಕೆ ಇದೇ ನನ್ನ ಮುಖ್ಯವಾಗಿರುವಂತಹ ವೇದಿಕೆ. ಅದಕ್ಕೋಸ್ಕರ ನಾನು ಇತರ ವಿಚಾರಗಳನ್ನ ಬಿಟ್ಟು ಈ ಡಿಜಿಟಲ್ ಅಂದ್ರೆ ಮೊಬೈಲ್ ಹಿಡ್ಕೊಂಡೇ ಇರ್ತೇನೆ ಅಥವಾ ವಿಡಿಯೋ ಮಾಡ್ಕೊಂಡೇ ಇರ್ತೇನೆ ಅಂತ ಯಾರು ಕೂಡ ಭಾವಿಸ್ಕೊಳ್ಬೇಡಿ. ಇದರ ಮೂಲಕ ಹೋದ್ರೆ ನಾವು ಫೇಮಸ್ ಆಗಬಹುದು ಅಥವಾ ನಮ್ಮ ಜೀವನ ಹೋಗಬಹುದು. ಇದೆಲ್ಲವನ್ನ ಬಿಟ್ಟು ಬಿಡಬೇಕು. ಎಜುಕೇಶನ್ ಅನ್ನ ಮಾಡುವಂತ ಸಂದರ್ಭದಲ್ಲಿ, ಕಲಿಯುವಂತ ಸಂದರ್ಭದಲ್ಲಿ, ಕ್ರೀಡೆಯಲ್ಲಿ ಪಾಲ್ಗೊಳ್ಳುವಂತ ಸಂದರ್ಭದಲ್ಲಿ ಅದರ ಕಡೆಗೆ ಹೆಚ್ಚಿನ ಒಲವನ್ನ ನಾವು ತೋರಿಸಿಕೊಳ್ಳಬೇಕು. ಒಂದು ಕಡೆಯಲ್ಲಿ ಉದ್ಯೋಗವನ್ನ ಇರಿಸಿಕೊಂಡು ಮತ್ತೊಂದು ಕಡೆಯಲ್ಲಿ ನಮ್ಮ ಏನೇ ಒಂದು ಹಾಬಿಯಾಗಿ ಈ ರೀತಿಯ ವಿಚಾರಗಳಲ್ಲಿ ನಾವು ಮುಂದುವರಿತೇವೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮುಂದುವರಿಯಿರಿ. ಆದ್ರೆ ಎಜುಕೇಶನ್ ಇಲ್ಲ, ನಾನು ಜೀವನದಲ್ಲಿ ರಾತ್ರಿಯಿಂದ ಬೆಳಿಗ್ಗೆ ಆಗುವಾಗ ಸ್ಟಾರ್ ಆಗ್ತೇನೆ, ಎಲ್ಲರ ರೀತಿಯಲ್ಲಿ ಪ್ರಚಾರದಲ್ಲಿ ಇರಬೇಕು ಅಂತ ಹೇಳಿದ್ರೆ ಈ ಒಂದೇ ಅಂಗವನ್ನ ಅಥವಾ ಈ ಡಿಜಿಟಲ್ ಮಾಧ್ಯಮ ಅಂತ ಹೇಳೋದನ್ನ ಯಾರುಗಳು ಕೂಡ ಒಂದೇ ವೇಯಲ್ಲಿ ಆಯ್ಕೆ ಮಾಡಿಕೊಳ್ಳಬೇಡಿ. ನಾವೆಲ್ಲ ಕೂಡ ಗ್ರಾಮೀಣ ಪ್ರದೇಶದಿಂದ ಕಷ್ಟದ ವೇಯಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಆಗಿರ್ಬೋದು ಇಲ್ಲಿ. ಹಾಗಿರುವಾಗ ನಮ್ಮ ಮನೆಯವರಿಗೆ, ನಮ್ಮ ಹೆತ್ತವರಿಗೆ, ನಮ್ಮ ಪೋಷಕರುಗಳಿಗೆ ವಿಶೇಷವಾಗಿರುವಂತಹ ಒಂದು ದೊಡ್ಡ ಕನಸು ನಮ್ಮ ಬಗ್ಗೆ ಇರ್ತದೆ. ಅದಕ್ಕಾಗಿ ಎಜುಕೇಶನ್ ಜೊತೆಗೆ ಯಾರಾದ್ರೂ ಈ ರೀತಿಯಲ್ಲೇ ಮುಂದುವರಿತೆ ಅಂತ ಇದ್ರೂ ಕೂಡ ಆ ರೀತಿಯಲ್ಲಿ ಹೋಗಿ ಅಂತ ನಾನು ನಿಮಗೆ ಒಂದು ಕಿವಿ ಮಾತನ್ನ ಹೇಳೋದು. ಯಾಕೆಂತ ಹೇಳಿದ್ರೆ ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಎಷ್ಟು ಒಳ್ಳೆಯದಾಗ್ತಾ ಇದೆಯೋ ಅಷ್ಟೇ ಕೆಟ್ಟದು ಕೂಡ ಇದೆ. ಒಳ್ಳೆಯ ವೇಯಲ್ಲಿ ಹೆಜ್ಜೆ ನೀಡೋದಕ್ಕೆ ನಾವೆಲ್ಲ ಕೂಡ ಪ್ರಯತ್ನವನ್ನ ಪಡಬೇಕು. ನಾವು ಅಲ್ಲಿರ್ತಕ್ಕಂಥ ಒಳ್ಳೆ ವಿಚಾರಗಳನ್ನ ಮಾತ್ರ ಮೈಗೂಡಿಸಿಕೊಳ್ಳಬೇಕು. ಜೊತೆಗೆ ನಮ್ಮಲ್ಲಿರುವಂತಹ ಪ್ರತಿಭೆಗಳಿಗೆ ಎಲ್ಲೆಲ್ಲೋ ವೇದಿಕೆಗಳು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಒಬ್ಬೊಬ್ಬರು ಹಾಡುಗಾರರಾಗಿರ್ಬೋದು, ಅಥವಾ ಒಬ್ಬ ಬೆಸ್ಟ್ ಆಗಿರುವಂತಹ ರಂಗೋಲಿ ಆರ್ಟಿಸ್ಟ್ ಆಗಿರ್ಬೋದು, ಅಥವಾ ಒಬ್ಬ ನೃತ್ಯಪಟು ಆಗಿರ್ಬೋದು. ಈ ರೀತಿಯ ವಿಚಾರಗಳಿಗೆ ನಮಗೆ ಬೇರೆ ಬೇರೆ ಕಡೆ ವೇದಿಕೆ ಸಿಕ್ಕೋದಿಲ್ಲ. ಪ್ರತಿಯೊಬ್ಬರಲ್ಲೂ ಅದರದೇ ಆಗಿರುವಂತಹ ಕಲೆಗಳಿದೆ. ನಮ್ಮ ಫ್ರೀ ಟೈಮ್ ಅಲ್ಲಿ ಎಲ್ಲ ಕಲಿಯುವಿಕೆಯನ್ನು ಬಿಟ್ಟು ಉಳಿದಂತ ಸಂದರ್ಭದಲ್ಲಿ ಅದನ್ನ ನಮ್ಮ ವೇದಿಕೆಗಳನ್ನ ನಾವೇ ಸೃಷ್ಟಿ ಮಾಡಿಕೊಂಡು ಒಂದು ವೇಯಲ್ಲಿ ಹೆಜ್ಜೆ ನೀಡೋದಕ್ಕೆ ಪ್ರಯತ್ನವನ್ನ ಪಡಿ. ಆದ್ರೆ ರಜೆ ಇರುವಾಗ, ಫ್ರೀ ಇರುವಾಗ 24 ಅವರ್ ಕೂಡ ನಾವು ಮೊಬೈಲ್ ಫೋನ್ಗಳಲ್ಲಿ ಇದ್ದು ಆ ಸಮಯವನ್ನ ಕೂಡ ವ್ಯರ್ಥ ಮಾಡಬೇಡಿ ಅಂತ ನಾನು ಕೂಡ ಹೇಳ್ತಾ ಇದ್ದೇನೆ. ಯಾಕಂದ್ರೆ ನಿನ್ನೆ ದಿನ ಆಗಿರ್ಬೋದು, ಹೆಚ್ಚಿನ ದಿನಗಳಲ್ಲಿ ಎಷ್ಟು ಒಳ್ಳೆಯ ವಿಚಾರಗಳನ್ನ ನಾವು ನೋಡ್ತಾ ಬರ್ತೇವೆ ಅಷ್ಟೇ ಒಂದಷ್ಟು ನೆಗೆಟಿವ್ಗಳನ್ನ ಕೂಡ ನೋಡ್ತೇವೆ. ಎಲ್ರಿಗೂ ನಿಮ್ಮ ನಿಮ್ಮ ವೇಯಲ್ಲಿ, ನಿಮ್ಮ ನಿಮ್ಮ ದಾರಿಯಲ್ಲಿ ಒಳ್ಳೆಯದಾಗುವುದಕ್ಕೆ ಹೇಗೆ ನಿಮ್ಮಲ್ಲಿ ಎಕ್ಸ್ಟ್ರಾ ಪಾಸಿಟಿವ್ ಆಗಿರುವಂತಹ ಎನರ್ಜಿಗಳಿದೆ ಅದೆಲ್ಲವನ್ನ ಕಂಡುಕೊಂಡು ಮುಂದಕ್ಕೆ ಹೆಜ್ಜೆ ಇಡಿ. ಇಷ್ಟೆಲ್ಲ ವಿದ್ಯಾರ್ಥಿಗಳು ಶಿಸ್ತಿನಿಂದ ಒಂದು ಒಳ್ಳೆ ರೀತಿಯಲ್ಲಿ ಕಲಿವಿಕೆಗೋಸ್ಕರ ಇವತ್ತಿಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಆಡಳಿತ ಮಂಡಳಿಗೆ ನಾನು ವಿಶೇಷವಾದ ಧನ್ಯವಾದವನ್ನ ಸಲ್ಲಿಸ್ತೇನೆ. ಜೊತೆಗೆ ಇಲ್ಲಿರುವಂತಹ ಪ್ರತಿಯೊಬ್ಬ ಶಿಕ್ಷಕ ವೃಂದ ಕೂಡ ಅಷ್ಟೇ ಅಚ್ಚುಕಟ್ಟಿನಿಂದ ಅವರ ಮನೆಯ ಮಕ್ಕಳನ್ನ ಹೇಗೆ ಬೆಳೆಸ್ತಾರೆ. ಒಂದು ಮನೆಯಲ್ಲಿ ಒಂದು ತಂದೆ ತಾಯಿಗೆ ಅವರ ಮಕ್ಕಳು ಭವಿಷ್ಯದಲ್ಲಿ ಒಂದು ಉನ್ನತವಾಗಿರುವಂತಹ ಸ್ಥಾನವನ್ನ ಪಡ್ಕೊಳ್ಳಬೇಕಂತ ಹೇಳುವಂತ ಆಸೆಗಳು ಇದ್ದೇ ಇರ್ತದೆ. ಆದ್ರೆ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಮಾತ್ರ ಬೇರೆಯ ಮನೆಯಿಂದ ಬಂದಿರುವಂತಹ ಮಕ್ಕಳನ್ನ ಕೂಡ ತನ್ನದೇ ಹೊಟ್ಟೆಯಲ್ಲಿ ಹುಟ್ಟಿರುವಂತಹ ಮಕ್ಕಳು ಅಥವಾ ತನ್ನದೇ ಮಕ್ಕಳು ಅನ್ನುವಂತ ರೀತಿಯಲ್ಲಿ ಬೆಳೆಸ್ತಕ್ಕಂತಹ ಒಂದು ನಿಸ್ವಾರ್ಥವಾಗಿರುವಂತಹ ಮನಸ್ಸಿದ್ರೆ ಅದು ಶಿಕ್ಷಕರು. ಹಾಗಾಗಿ ಇಲ್ಲಿರುವಂತಹ ಎಲ್ಲ ನಮ್ಮ ಟೀಚರ್ಸ್ ಗಳಿಗೆ ಒಂದು ಜೋರದ ಕೈ ಚಪ್ಪಾಳೆಯನ್ನ ಮಕ್ಕಳು ಕೊಡಬೇಕು. ನಮ್ಮ ಬೆಳವಣಿಗೆ ನೋಡಿ, ಇವತ್ತು ಆ ಟೀಚರ್ಸ್ ಗಳು ಎಷ್ಟು ಸಂಬಳಕ್ಕೆ ದುಡಿತಾ ಇದ್ದಾರೆ ಅಂದ್ರೆ ನಮಗೆ ಗೊತ್ತಿಲ್ಲ. 20-25 ಸಾವಿರ ಮ್ಯಾಕ್ಸಿಮಮ್ ಅಂದ್ರೆ ದುಡಿಬಹುದು ಅಥವಾ ದುಡಿಯದೇನೆ ಇರಬಹುದು. ಆದ್ರೆ ಇಲ್ಲಿ ಕಲಿತಿರುವಂತ ವಿದ್ಯಾರ್ಥಿಗಳು ಮುಂದೊಂದು ದಿನ ಲಕ್ಷಕ್ಕೂ ಅಧಿಕವಾಗಿ ದುಡಿತಾರೆ. ನೀವು ಲಕ್ಷ ಸಂಪಾದನೆ ಮಾಡುವ ಸಂದರ್ಭದಲ್ಲೂ ಕೂಡ ಅವರು ಅದೇ ಸಂಬಳಕ್ಕೆ ದುಡಿತಿರ್ತಾರೆ. ಅದರ ಹಿಂದೆ ನಿಸ್ವಾರ್ಥವಾಗಿರುವಂತಹ ಸೇವೆಯನ್ನ ನಮಗೆ ಶಿಕ್ಷಕರು ಕೊಡ್ತಾರೆ ಅಂತ ಹೇಳುವಂತ ಯೋಚನೆ ಇರಬೇಕು. ಹಾಗಾಗಿ ನಿಮ್ಮ ಯಾವುದೇ ವಿಚಾರಗಳಿರಲಿ, ನಿಮ್ಮ ಮೊದಲ ಗೌರವ, ನಿಮ್ಮ ಮೊದಲ ಒಂದು ಸೆಲ್ಯೂಟ್ ಏನಿದ್ರು ಕೂಡ ನಮ್ಮ ಶಿಕ್ಷಕರಿಗೆ ಇರಲಿ. ಹಾಗೆ ನಮಗೆ ಈ ಶಾಲೆಯಲ್ಲಿ ಕಾಲೇಜಿನಲ್ಲಿ ಕಲಿಯೋದಕ್ಕೆ ಅವಕಾಶ ಕೊಟ್ಟಿರುವಂತಹ ಶಿಕ್ಷಕ ವೃಂದದ ಜೊತೆಗೆ ಆಡಳಿತ ಸಮಿತಿಗಿರ್ಲಿ. ಹಾಗೆ ನನಗೆ ಇಂತಹ ಒಂದು ದೊಡ್ಡ ಅವಕಾಶ ಇಂಥ ಸ್ಟಾರ್ಗಳ ಮುಂದೆ, ಇದರಲ್ಲಿ ಎಷ್ಟೋ ಜನ ಮುಂದೊಂದು ದಿನ ಇಡೀ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಮಿಂಚತಕ್ಕಂತಹ ಅದೆಷ್ಟೋ ಮಂದಿ ಪ್ರತಿಭಾನ್ವಿತ ಕ್ರೀಡಾ ಪ್ರತಿಭೆಗಳು ನನ್ನ ಕಣ್ಣ ಮುಂದೆ ಕಾಣ್ತಾ ಇದ್ದಾರೆ. ಖಂಡಿತವಾಗ್ಲೂ ಶರವೂರಿನ ದುರ್ಗಾ ಪರಮೇಶ್ವರಿ ಅಮ್ಮನ ಆಶೀರ್ವಾದದಿಂದ ಎಲ್ಲ ಕ್ಷೇತ್ರದಲ್ಲಿ ಬೆಳೆದು ಬನ್ನಿ. ಹಾಗೆಯೇ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಉತ್ತಮ ಫಲಿತಾಂಶವನ್ನ ಪಡಿತಕ್ಕಂತಹ ಕಾಲೇಜು ಶಾಲೆ ಇದಾಗಿ ಬೆಳಿಲಿ. ಇಂತಹ ಸಣ್ಣ ವಯಸ್ಸಿನ ವ್ಯಕ್ತಿಗೆ ಇಂತಹ ದೊಡ್ಡ ಒಂದು ವೇದಿಕೆಯಲ್ಲಿ ಕುಳ್ಳಿರಿಸಿ ಗೌರವವನ್ನ ನೀಡಿ ಉದ್ಘಾಟನೆಯನ್ನ ಮಾಡುವುದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂತಹ ಶಾಲೆಯ ಕಾಲೇಜಿನ ಎಲ್ರಿಗೂ, ಎಸ್ಪೆಷಲಿ ನನ್ನ ಆತ್ಮೀಯನಾಗಿರ್ತಕ್ಕಂತಹ ಶ್ರೀಯುತ ಶ್ರೇಯಸ್ ರೈ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ದೊಡ್ಡ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ, ಮೊಟ್ಟ ಮೊದಲ ಬಾರಿಗೆ ಇಂತಹ ಒಂದು ಕ್ರೀಡಾ ಸ್ಪರ್ಧೆಯಲ್ಲಿ ಉದ್ಘಾಟನೆಯನ್ನ ಮಾಡೋದಕ್ಕೆ, ಮಾತನಾಡೋದಕ್ಕೆ, ನಿಮ್ಮ ಮುಂದೆ ನಿಂತುಕೊಳ್ಳುವುದಕ್ಕೆ ಅವಕಾಶವನ್ನ ಕೊಟ್ಟಿದ್ದೀರಿ. ಅದರ ಅರ್ಥ ನಾನೇನು ಸಾಧನೆ ಮಾಡಿದ್ದೇನೆ ಅಂತೇಳಿ ಅಲ್ವೇ ಅಲ್ಲ, ನಿಮ್ಮ ಜೊತೆಗೆ ಒಂದು ಬೆರೆಯುವುದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ ಅಂತ ಹೇಳುವಂತದ್ದು. ಇದೇ ರೀತಿ ನಾನು ಕೂಡ ಕುಳಿತುಕೊಂಡಿದ್ದಾಗ ಇಷ್ಟು ದೊಡ್ಡ ವೇದಿಕೆ ನನಗೆ ಸಿಗ್ತದೆ ಅಂತ ನಾನು ಯಾವತ್ತೂ ಯೋಚನೆಯನ್ನ ಮಾಡಲಿಲ್ಲ. ಆದ್ರೆ 2.5 ವರ್ಷಗಳ ಹಿಂದೆ ನಾನು ಪ್ರಾರಂಭ ಮಾಡಿಕೊಂಡಿರ್ತಕ್ಕಂತಹ ನನ್ನ ಡಿಜಿಟಲ್ ಮೀಡಿಯಾದ ಮೂಲಕ ಇವತ್ತು 3-3.5 ಲಕ್ಷದಷ್ಟು ಫಾಲೋವರ್ಸ್ಗಳು ನಮ್ಮನಿದ್ದಾರೆ. ಆ ಎಲ್ಲ ಫಾಲೋವರ್ಸ್ ಗಳಿಗೆ ಈ ಶಾಲೆಯ ಪ್ರತಿಯೊಬ್ಬರನ್ನು ಕೂಡ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಯಾಕೆಂತ ಹೇಳಿದ್ರೆ ನನಗೆ ಮೊಟ್ಟ ಮೊದಲ ಬಾರಿಗೆ ಇಂಥ ದೊಡ್ಡ ಅವಕಾಶವನ್ನ ಕೊಟ್ಟಿರುವಂತಹ ದುರ್ಗಾಂಬ ಪದವಿ ಪೂರ್ವ ಕಾಲೇಜಿನ ಎಲ್ರಿಗೂ ಧನ್ಯವಾದವನ್ನ ಸಲ್ಲಿಸಿಕೊಳ್ತಾ, ನಿಮಗೆಲ್ರಿಗೂ ಒಳ್ಳೇದಾಗಬೇಕು, ಒಳ್ಳೇದಾಗ್ತದೆ ಖಂಡಿತವಾಗ್ಲೂ. ನಿನ್ನಿಂದ ಆಗೋದಿಲ್ಲ, ನಿನ್ನಿಂದ ಸಾಧ್ಯವೇ ಇಲ್ಲ ಅಂತ ಯಾರಾದ್ರೂ ನಿಮ್ಮನ್ನ ಹೀಯಾಳಿಸಿದ್ರೆ, ನಿಮ್ಮ ಜೊತೆಯಲ್ಲಿ ನಿಮ್ಮ ಹಿಂದೆ ಮುಂದೆ ಮಾತಾಡಿದ್ರೆ, ನಿಮ್ಮಲ್ಲಿರಬೇಕಾಗಿರುವಂತಹ ಉತ್ತರ ಒಂದೇ, ಏನ್ ಗೊತ್ತಾ? ಅದು ನನ್ನಿಂದ ಆಗ್ತದೆ. ಈ ಜಗತ್ತಿನಲ್ಲಿ ನನ್ನನ್ನು ನಾನು ನಂಬಿಕೊಳ್ಳಬೇಕಾಗಿರುವಂತಹ ಅಷ್ಟನ್ನ ಬೇರೆ ಯಾರಿಂದ ಕೂಡ ನಿರೀಕ್ಷೆಯನ್ನ ಮಾಡಬೇಡಿ. ಪ್ರತಿಯೊಬ್ಬರ ಮನಸ್ಸಿನಲ್ಲಿ ದೊಡ್ಡವರು, ಸಣ್ಣವರು, ಅವರು ಇವರು ಯಾರೇ ಇರಲಿ, ನಾವು ಒಂದೇ ಹೇಳ್ಬೇಕು, ಯಾವುದೇ ಕೆಲಸ ಆಗಿರ್ಲಿ ನನ್ನಿಂದ ಅದು ಸಾಧ್ಯ. ಸಾಧ್ಯ ಇಲ್ಲ ಅಂತ ಹೇಳಿದವರ ಮುಂದೆ ಕೂಡ ಸಾಧ್ಯ ಆಗಿಸ್ತಕ್ಕಂತಹ ಒಂದು ಎನರ್ಜಿ ಇಲ್ಲಿರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗಿದೆ. ಹಾಗೆಯೇ ಆ ಶಿಕ್ಷಕ ವೃಂದಕ್ಕೆ, ಆಡಳಿತ ಮಂಡಳಿಗೆ ದೊಡ್ಡ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ, ಅವಕಾಶಕ್ಕಾಗಿ ಮತ್ತೊಮ್ಮೆ ಹೃದಯ ಅಂತರಾಳದ ಧನ್ಯವಾದದೊಂದಿಗೆ ಎಲ್ರಿಗೂ thank you so much. ನನ್ನ ಜೀವನದ ಕೊನೆಯವರೆಗೂ ಇನ್ನು ಮುಂದಿನ ದಿನಗಳಲ್ಲಿ ಎಷ್ಟೇ ವಿಡಿಯೋಗಳನ್ನ ಮಾಡಿದ್ರು ಕೂಡ ಇಂಥ ಒಂದು ದೊಡ್ಡ ಅವಕಾಶವನ್ನ ಕೊಟ್ಟಿರುವಂತಹ ದುರ್ಗಾಂಬ ಪದವಿ ಪೂರ್ವ ಕಾಲೇಜಿನ ಆಡಳಿತ ಮಂಡಳಿ, ಶ್ರೇಯಸ್ ಹಾಗೆಯೇ ಶಿಕ್ಷಕ ವೃಂದಕ್ಕೆ ಈ ಮಕ್ಕಳ ನೆನಪು ಯಾವತ್ತೂ ಕೂಡ ನನ್ನ ಜೀವನದಲ್ಲಿ ಇರ್ತದೆ ಅಂತ ಹೇಳಿಕೊಳ್ತಾ, thank you, thank you one and all.
VJ Vikhyathರವರು ತುಂಬ ಒಳ್ಳೆ ರೀತಿಯಲ್ಲಿ ಮಾತಾಡಿದ್ದಾರೆ. ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ.
ಅಧ್ಯಕ್ಷರು ಆಗಿರುವಂತಹ ಶ್ರೀ ದಯಾನಂದ ರೈ ಮನವಳಿಕೆ ಸರ್ ಅವರು ನಮ್ಮ ಮುಂದೆ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ ಸರ್.
ದುರ್ಗಾಂಬ ಪದವಿ ಪೂರ್ವ ಕಾಲೇಜಿನ ಶಿಕ್ಷಕರ ಜೊತೆಗೆ ನಾನಿದ್ದೇನೆ. ಇಂಥ ಒಂದು ದೊಡ್ಡ ಸೌಭಾಗ್ಯ ನನಗೆ ಸಿಕ್ಕಿದೆ. ಎಲ್ಲ ಶಿಕ್ಷಕ ವೃಂದ ಹಾಗೆಯೇ ಆಡಳಿತ ಮಂಡಳಿಗೆ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ನಿಮ್ಮ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲೂ ಕೂಡ ವಿಡಿಯೋ ನೋಡ್ತಿರ್ತಕ್ಕಂಥವ್ರು ಈ ಪರಿಸರದಲ್ಲಿದ್ರೆ ದುರ್ಗಾಂಬ ಪದವಿ ಪೂರ್ವ ಕಾಲೇಜಿಗೆ ಅಥವಾ ಹೈಸ್ಕೂಲಿಗೆ ಬರ್ಬೋದು. ಒಂದು ಒಳ್ಳೆಯ ವಾತಾವರಣವನ್ನ ಸೃಷ್ಟಿ ಮಾಡ್ತಾ ಇದೆ. ಪೂರಕವಾಗಿ ಪಠ್ಯ ಹಾಗೆಯೇ ಪಠ್ಯೇತರ ಚಟುವಟಿಕೆಗಳಿಗೆ ಪೂರಕವಾಗಿರುವಂತಹ ವಾತಾವರಣ ಇಲ್ಲಿದೆ. ವಿಶಾಲವಾಗಿರುವಂತಹ ಮೈದಾನ ವ್ಯವಸ್ಥೆ ಇದೆ. ಎಲ್ಲರೂ ಕೂಡ ನಿಮ್ಮ ಮಕ್ಕಳನ್ನ ಜಾಯಿನ್ ಮಾಡೋದ್ರ ಮೂಲಕವೂ ಒಂದು ಒಳ್ಳೆ ರೀತಿಯಲ್ಲಿ ಬೆಳವಣಿಗೆಗೆ ನಾವೆಲ್ಲ ಕಾರಣಕರ್ತರಾಗೋಣ. ಎಲ್ಲರಿಗೂ ಕೂಡ thank you so much ನಿಮ್ಮ ಒಂದು ಪ್ರೀತಿಗೆ. ಪ್ರಿನ್ಸಿಪಲ್ ಸರ್ ನಿಮಗೂ ಧನ್ಯವಾದ, ಸರ್ ನಿಮಗೂ ಧನ್ಯವಾದ. ಪ್ರಿನ್ಸಿಪಾಲ್ ಮೇಡಮ್ ಆಗಿರೋ ನಿರೂಪಣೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದದೊಂದಿಗೆ ಎಲ್ರಿಗೂ ಒಳ್ಳೇದಾಗ್ಲಿ. Finally thank you so much ನಿಮಗೆ. ಫಸ್ಟ್ ಟೈಮ್ ಇಂಥ ಒಂದು ವಿದ್ಯಾರ್ಥಿಗಳ ಮುಂದೆ ಬಂದು ಅತಿಥಿಯಲ್ಲಾಗುವಷ್ಟು ದೊಡ್ಡ ವ್ಯಕ್ತಿ ನಾನು ಖಂಡಿತ ಅಲ್ಲ. ಬಟ್ ಆ ಒಂದು ಪ್ರೀತಿ ಸ್ನೇಹ ನಮ್ದು ಎಷ್ಟು ವರ್ಷದಿಂದ ಸಾಗಿ ಬಂದಿತ್ತು, ಅದಕ್ಕೆ ಒಂದು ದೊಡ್ಡ ಅವಕಾಶ ಅವರು ಏನು ಎಜುಕೇಟ್ ಅಥವಾ ವಿದ್ಯಾರ್ಥಿಗಳಿಗೆ ಕಲಿಸ್ತಾ ಇದ್ದಾರೆ ಆ ಕಾಲೇಜಿನಲ್ಲಿ ಕೊಟ್ಟಿದ್ದಾರೆ. Thank you so much.
ನಿಮಗೂ ಕೂಡ thank you, ಬಂದಿದ್ದೀರಿ. ಈ ಒಂದು
ತುಂಬ ಚೆನ್ನಾಗಿ ಮಾತಾಡ್ತೀರಿ ಇವಾಗ.
ನಮ್ಮ ಸಂಸ್ಥೆಗೆ ಬಂದು ಒಂದು ಬಹಳ ಒಂದು ಮಕ್ಕಳಿಗೊಂದು ಪ್ರೋತ್ಸಾಹ ರೀತಿಯಲ್ಲಿ ಒಂದು ಮಾತಾಡಿದ್ದೀರಿ. ನಿಮಗೂ ಕೂಡ ಧನ್ಯವಾದ.
ಓಕೆ, ಸರಿಯಾಗಿದೆ ಅಲ್ಲ ಎಲ್ಲ?
ನಮ್ಮೆಲ್ಲರಿಗೂ ಕೂಡ ಎಲ್ಲ ಸರಿಯಾಗಿದೆ.
Yes, thank you.
ನಮಗೆಲ್ಲರಿಗೂ ಒಂದು ಹೆಮ್ಮೆ ಆಗಿದೆ ನೀವು ಬಂದದ್ದು. ಇನ್ನು ಕೂಡ ನೀವು ಬೆಳೀರಿ, ಇನ್ನು ಕೂಡ ಬೆಳೆದು ಫಿಲ್ಮಿಗೆ ಹೋಗಬೇಕು.
Yes sir, thank you. Okay, thank you, thank you, thank you.
ನೀವು ಫಿಲ್ಮಲ್ಲಿ ಒಂದು ನಾವು ನೋಡುವಾಗೆ ಆಗಬೇಕು.
Yes, thank you.
ಸರಿ, ರೈಟ್,
ಇದೊಂದು ನಿಜವಾದ ಪ್ರೀತಿ ಅಂತ ಹೇಳಿದ್ರೆ ಇದು ಎಲ್ಲಿ ಹೋದರೂ ಮಾತಾಡ್ತಾನೆ ಇರ್ತಾರೆ, ಯಾವತ್ತು ಮೆಸೇಜ್ ಮಾಡ್ತಾ ಇರ್ತಾರೆ. So thank you so much. ಇವರಿಗೂ ಒಂದು ಅವಕಾಶ ಸಿಗಲಿ. ಇನ್ನೊಂದು ನೋಡಿ, ನೆಕ್ಸ್ಟ್ ಟೈಮ್ ಬಂದಾಗ ನಿಮಗೆ ಬೇರೆ ಪೋಸ್ಟಲ್ಲಿ ಇರ್ತೀರಿ ನೀವು.
thank you.
ನಾವು
ಸರಿ.
ತುಂಬ ಚಂದ ಇದೆ. ಈಗ ಈ ಒಂದು ಕಾಲೇಜಿನ ಮಕ್ಕಳ ಜೊತೆಗೆ ಸ್ವಲ್ಪ ಮಾತಾಡುವ ಅಂತ. ಯಾರು ಮಾತಾಡ್ತೀರಿ? ಎಲ್ಲ ಮಾತಾಡ್ತೀರಾ?
ಹಾಂ, ಎಲ್ಲ ಮಾಡಿ.
ಓಕೆ, ಇವರಿಗೆ ಸ್ವಲ್ಪ ಈ ಕಡೆ ಬನ್ನಿ. ಸ್ವಲ್ಪ ಯಾರು ಸ್ವಲ್ಪ ಆ ಕಡೆ ನಿಲ್ಲಿ, ಸ್ವಲ್ಪ ಈ ಕಡೆ ನಿಲ್ಲಿ. ದುರ್ಗಾಂಬ ಪದವಿ ಪೂರ್ವ ಕಾಲೇಜು ಎಲ್ಲ ಸ್ಟೂಡೆಂಟ್ಸ್ಗಳಿದ್ದಾರೆ. ಸ್ಕೂಲಿಗೆ ಬಂದ ಬಳಿಕ ಎಲ್ಲರ ಜೊತೆ ಮಾತಾಡಾಯಿತು, ಅಥವಾ ಕಾಲೇಜಿಗೆ ಬಂದ ಬಳಿಕ ಇವ್ರ ಜೊತೆ ಮಾತಾಡದಿದ್ರೆ ಫುಲ್ಫಿಲ್ ಅಂತ ಅನ್ಸೋದಿಲ್ಲ. ಈ ಕಾಲೇಜಿನ ಬಗ್ಗೆ ಹೇಳಿ, ಮತ್ತು ನಿಮ್ಮ ಒಂದು ಅಚೀವ್ಮೆಂಟ್ ಬಗ್ಗೆ ಹೇಳಿ. ಎಷ್ಟು ಚೆನ್ನಾಗಿ ನಮ್ಮ ಶ್ರೇಯಸ್ ಅವರು ನಿಮಗೆ ಫಿಸಿಕಲ್ ಎಜುಕೇಷನ್ ಡೈರೆಕ್ಟರ್ ಆಗಿ ಕಲಿಸ್ತಾರೆ, ಇದ್ರ ಬಗ್ಗೆ ಎಲ್ಲ ಹೇಳಿ. ನೀವು ಮಾತಾಡ್ತೀರಾ? ನಿಮ್ಮ ಹೆಸರು?
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಕೃತಿ KS. ನಾನು ಸೆಕೆಂಡ್ PU commerce.
ನನಗೆ ಅಂದರೆ ಸ್ಪೋರ್ಟ್ಸ್ ಮತ್ತು ಗೇಮ್ಸಲ್ಲಿ ತುಂಬ ಇಂಟ್ರೆಸ್ಟ್ ಉಂಟು. ಫಸ್ಟ್ PUಸಿಯಲ್ಲಿ ನಾನು ವಾಲಿಬಾಲ್ ಸ್ಟೇಟ್ ಪ್ಲೇಯರ್ ಆಗಿದ್ದೇನೆ. ಇದಕ್ಕೆಲ್ಲ ಕಾರಣ ನಮ್ಮ PT sir.
Okay,
ಇವರು ನಮಗೆ ಅಂದರೆ 10thಲ್ಲಿ ನಮಗೆ ಫುಲ್ ಕ್ಯಾಂಪ್ ಇತ್ತು, ಒಂದು ವಾರ ಕ್ಯಾಂಪ್ ಇತ್ತು. ಎಕ್ಸಾಮ್ ಇದ್ದರೂ ಕೂಡ SSLC ಇದರಲ್ಲಿ ಕೂಡ ನಮಗೆ ಸರ್ ತುಂಬಾ ಕೋಚ್ ಕೊಟ್ಟಿದ್ದಾರೆ. ಅದರಿಂದ ನಾವು ಫಸ್ಟ್ PUಸಿಯಲ್ಲಿ ಅಷ್ಟು ಒಳ್ಳೆ ಅಚೀವ್ ಮಾಡಲಿಕ್ಕೆ ಇದಾಗಿದೆ. ಆಮೇಲೆ ಕಬಡ್ಡಿಯಲ್ಲಿ ಕೂಡ ನಾವು ವಾಲಿಬಾಲಲ್ಲಿ ಎಲ್ಲರೂ ಡಿಸ್ಟಿಕ್ಕಿಗೆ ಕೂಡ ಹೋಗಿದ್ದೇವೆ. ಆಮೇಲೆ athletics ಎಲ್ಲದರಲ್ಲಿ ನಾವೆಲ್ಲ ಆಲ್ರೌಂಡರ್ ಆಗಿದ್ದೇವೆ ಕಾಲೇಜಲ್ಲಿ ಫುಲ್.
oh great, okay okay,
ಇದಕ್ಕೆಲ್ಲ ಕಾರಣ ನಮ್ಮ PT sir. ಹಾಗೆಯೇ ಉಳಿದ ಸರ್ನವರು ಕೂಡ ಅಷ್ಟೇ ಇದು ಮಾಡಿದ್ದಾರೆ, ನಮಗೆ ಸಪೋರ್ಟ್ ಮಾಡಿದ್ದಾರೆ.
support ಮಾಡಿದ್ದಾರೆ. ಓಕೆ
ಅಂದರೆ ಫುಡ್ಡಿಗೆ ಆಗಬೇಕಾದ್ರೆ ಅದು, ಆಮೇಲೆ ಮೇಡಮ್ನವರು ಕೂಡ ತುಂಬ ಸಹಾಯ ಮಾಡಿದ್ದಾರೆ ನಮಗೆ.
ಓಕೆ, ಅಂತೂ ಇವರೆಲ್ಲ ಸಪೋರ್ಟಿಂದ ನೀವು ಒಳ್ಳೆ ಅಚೀವ್ಮೆಂಟ್ ಮಾಡ್ತಾ ಇದ್ದೀರಿ.
ನಾವು ಅಚೀವ್ ಮಾಡಲಿಕ್ಕೆ ಕಾರಣ
ಓಕೆ, ಇವಾಗ ನೀವೆಲ್ಲ ಸೆಕೆಂಡ್ PU ಕಲಿತಾ ಇದ್ದೀರಿ ಇದ್ದಾರೆ ಅಲ್ವಾ?
ಅಂದರೆ ಫಸ್ಟ್ PU ಎಲ್ಲ ಇದ್ದಾರೆ ಇದರಲ್ಲಿ.
ಓಕೆ, ಯಾರೆಲ್ಲ ಅಚೀವ್ಮೆಂಟ್ ಮಾಡಿದವರು ಇದ್ದಾರೆ ಇಲ್ಲಿ ಈಗ?
ಹೌದು.
ನೀವೆಲ್ಲ ಅಚೀವ್ಮೆಂಟ್ ಮಾಡಿದವರೇ?
ಇವಳು ಸ್ಟೇಟ್ ಪ್ಲೇಯರ್.
ಎಲ್ಲೆಲ್ಲ ಹೋಗಿದ್ದೀರಿ ಸ್ಟೇಟಲ್ಲಿ, ಎಲ್ಲಿ ಯಾವುದೆಲ್ಲ ಜಿಲ್ಲೆಗಳಲ್ಲಿ? ನೀವು ಈಚೆ ಬನ್ನಿ, ನೀವು ಹೇಳ್ತೀರಿ.
ನಾವು ಹಾಸನಕ್ಕೆ, ಹಾಸನ.
ಹಾಸನ, ಓಕೆ ಓಕೆ ಓಕೆ, ಬೆಳಗಾಮಲ್ಲಿಯಾ?
ಇವರು ಬೆಳಗಾಂ. ಬೆಳಗಾಂ ಸ್ಟೇಟ್
ಓಕೆ, ನೀವು?
ಉಡುಪಿಲಿ ಮ್ಯಾಚ್ ಮತ್ತೆ ಬೆಳಗಾವಿಯಲ್ಲಿ ಕ್ಯಾಂಪ್ ಹೋಗಿದ್ದೆ ಕಬಡ್ಡಿಯಲ್ಲಿ.
ಹಾಂ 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 ಹಾಂ, ಕಬಡ್ಡಿಯಲ್ಲಿಯಾ? ಓಕೆ, ಅದೇ ನಾನು ಅವಾಗ ನೋಡಿದೆ ಕ್ರೀಡಾ ಜ್ಯೋತಿ ಇಟ್ಕೊಂಡು ಬರ್ತಾ ಇದ್ರು, ಆವಾಗಲೇ ಗೊತ್ತಾಯ್ತು ಏನೋ ಒಂದು ಅಚೀವ್ ಮಾಡಿದ್ದಾರೆ ಇವರು ಅಂತ ಹೇಳುವಂಥದ್ದು. ಅದಕ್ಕೋಸ್ಕರ ಈ ಸ್ಟೂಡೆಂಟ್ಸ್ಗಳ ಜೊತೆ ಮಾತಾಡದಿದ್ರೆ, ಅಂದ್ರೆ ಇಲ್ಲಿರುವಂಥದ್ದು ಲೇಡೀಸ್ ಮಾತ್ರ ಅಚೀವ್ಮೆಂಟ್ ಮಾಡಿರೋದು, ಬಾಯ್ಸ್ ಯಾರು ಮಾಡಿಲ್ವಾ? ಅಚೀವ್ಮೆಂಟ್ ಮಾಡಿದಾರಾ?
ಮಾಡಿದ್ದಾರೆ, ಡಿಸ್ಟಿಕ್ಕಿಗೆ ಬಂದಿದ್ದಾರೆ, ಸ್ಟೇಟ್ ಲೆವೆಲ್ ನ್ಯಾಷನಲ್ಗೆ ಸೆಲೆಕ್ಟ್ ಆಗಿದ್ದಾನೆ.
ಬಂದಿದ್ದಾರಾ? ಓಕೆ ಓಕೆ ಓಕೆ. ಈಗ ಬಾಯ್ಸ್ ಎಲ್ಲಿದ್ದಾರೆ ಅಂತ ಹೇಳುವಂಥ ಪ್ರಶ್ನೆ ಇರ್ಬೋದು. ಅವರಲ್ಲಿ ಆಚೆ ಸ್ಪೋರ್ಟ್ಸ್ ಮೀಟ್ ಅಲ್ಲ ಇವತ್ತು, ಹಾಗಾಗಿ ಎಲ್ಲ ಗ್ರೌಂಡಲ್ಲಿದ್ದಾರೆ. ಒಟ್ಟಾರೆಯಾಗಿ ದುರ್ಗಾಂಬ ಪದವಿ ಪೂರ್ವ ಕಾಲೇಜಿಗೆ ನೀವು ಸ್ಟೂಡೆಂಟ್ಸ್ಗಳಿಗೆ ಏನು ಹೇಳ್ತೀರಾ ಒಂದೇ ಮಾತಲ್ಲಿ? ಖುಷಿ ಇದೆಯಾ?
ತುಂಬಾನೇ ಖುಷಿ ಇದೆ. ಇನ್ನು ನಾವು ಈ ನೆಕ್ಸ್ಟ್ ಇಲ್ಲಿ ಬಿಟ್ಟು ಹೋಗ್ತಿದ್ದೇವೆ, ನಮಗೆ ತುಂಬ ಅಂದರೆ ತುಂಬ ಬೇಸರ ಆಗ್ತಿದೆ.
ಓಕೆ, ಬೇಸರ ಮತ್ತೆ ಕಾಣ್ತಾನೆ ಇಲ್ಲ?
ಇಷ್ಟು ಒಳ್ಳೆ ಶಾಲೆ ಅಂದರೆ ಅದು ಈಗ ಬರುವುದಿಲ್ಲ. ಲಾಸ್ಟ್ ನಾವು ಹೋಗುವಾಗ ತುಂಬಾನೇ ಅಂದರೆ ಎಲ್ಲರೂ ಕೂಗಿ ಕೂಗಿ ಎಂತಾಗ್ತದೆ ಅಂತ ಗೊತ್ತಿಲ್ಲ, ಅಷ್ಟು ಬೇಸರ ಆಗ್ತುಂಟು.
ಓಕೆ ಓಕೆ, ನೋಡಿ ಹೋಗುವಾಗ ಕೂಗಿ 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 ಎಂತ ಆಗ್ತದೆ ಅಂತ ಇವ್ರಿಗೆ ಗೊತ್ತಿಲ್ಲಂತೆ. ಸೊ ಎಂತ ಆಗೋದು ಬೇಡ. ಸೊ ನೆಕ್ಸ್ಟ್ ಎಲ್ಲರೂ ಕೂಡ ಒಳ್ಳೊಳ್ಳೆ ಎಜುಕೇಶನ್ ಅನ್ನ ಮಾಡಿ. ಇದೆಲ್ಲ ಆದ ನಂತರ PUC ಆದ ನಂತರ ನೆಕ್ಸ್ಟ್ ನಿಮ್ಮ ಸ್ಪೋರ್ಟ್ಸ್ ಜರ್ನಿನ ಕಂಟಿನ್ಯೂ ಮಾಡಬೇಕು ಅಂತಿದ್ದೀರಾ ಅಥವಾ ಡಿಗ್ರಿಯಲ್ಲಿ ಬೇರೆ ಏನಾದರೂ ಡ್ರೀಮ್ ಇದೆಯಾ ಅಂತ?
ನಾವೆಲ್ಲರೂ ಒಂದೇ ಕಾಲೇಜಿಗೆ ಹೋಗಿ ನೆಕ್ಸ್ಟ್ ಕೂಡ ನಮ್ಮ ಟೀಮನ್ನು ಒಂದು ಒಗ್ಗಟ್ಟಿನಲ್ಲಿ ಇಟ್ಟು ಮುಂದೆ ಒಂದು ದೊಡ್ಡ ಅಚೀವ್ ಮಾಡ್ಬೇಕಂತಿದ್ದೇವೆ ನಾವೆಲ್ಲ.
ಓಕೆ, ಇದ್ದೀರಲ್ವಾ? ಓಕೆ, ಒಳ್ಳೇದಾಗ್ಲಿ ನಿಮಗೆ. ಅದಕ್ಕೆ ಬೇಕಾಗಿರುವಂತೆಲ್ಲ ವಾತಾವರಣ ಕಾಲೇಜ್ ಆಡಳಿತ ಸಮಿತಿ ಕೂಡ ಕೊಡ್ತಾ ಇದೆ ಅಲ್ವಾ?
ಉಂಟು, ಹೌದು, ಒಳ್ಳೆ.
ಓಕೆ, ನಿಮಗೆಲ್ಲ thank you, all the best. ಬೇರೆ ಯಾರಿಗೆ ಮಾತಾಡ್ಲಿಕ್ಕಿದೆಯಾ? ಹಾಡು ಹೇಳಲಿಕ್ಕಿದೆಯಾ? ಇಲ್ಲ. ಓಕೆ, ಇವ್ರು ಮಾತ್ರ ಅಲ್ಲ, ಇವರನ್ನು ಸಾಕಷ್ಟು ಮಂದಿ ವಿದ್ಯಾರ್ಥಿನಿಯರಿದ್ದಾರೆ. ಇವರಿಗೆಲ್ಲರ ಒಳ್ಳೆ ಅಚೀವ್ಮೆಂಟ್ ಮಾಡಿರ್ತಕ್ಕಂತಹ ವಿದ್ಯಾರ್ಥಿನಿಯರು. ನಿಜವಾಗ್ಲೂ ದುರ್ಗಾಂಬ ಪದವಿ ಪೂರ್ವ ಕಾಲೇಜಿಗೆ ಶ್ರೇಯಸ್ ಆಗಿರ್ಬೋದು, ಹಾಗೆ ಎಲ್ಲ ಶಿಕ್ಷಕ ವೃಂದ ಕೂಡ thank you ಅಲ್ವಾ? ಓಕೆ, ನಿಮಗೆಲ್ಲ ಒಳ್ಳೇದಾಗಲಿ. Thank you so much. ನಿನ್ನೆ ಶ್ರೇಯಸ್ ಅವರ ಮೊಬೈಲಲ್ಲಿ ನೀವೇ ಮಾತಾಡಿರೋದಂತಲ್ಲ, ಬನ್ನಿ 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 ಅಂತ ಹೇಳ್ತಾ ಇದ್ರು.
ನಾವೇ.
So thank you so much. ನಿಮ್ಮ ಜೊತೆ ಎಲ್ಲ ಬೆರೆತು ನನಗೂ ಖುಷಿ ಆಯಿತು. Thank you, all the best ಎಲ್ರಿಗೂ, all the best, thank you.